ಸ್ನೇಹಿತರೆ ನಮಸ್ಕಾರ. ಮಾಧವಿ ಕಾದಂಬರಿಯ ಮುಂದುವರೆದ ಭಾಗ. ಸ್ನೇಹಿತರೆ, ನಾನು ಮಾಧವಿ ಕಾದಂಬರಿಯನ್ನು ಓದೋದು ನಿಮಗೆ ಇಷ್ಟ ಆದರೆ ಎಸ್ ಅಂತ, ಇಷ್ಟ ಆಗಲಿಲ್ಲ ಅಂದರೆ ನೋ ಅಂತ ಕಾಮೆಂಟ್ ಮಾಡಿ ಪ್ಲೀಸ್. ಯಯಾತಿ ಮುನಿವರ್ಯನಿಗೆ ಅಂಜಲಿಬದ್ಧನಾಗಿ ಅಭಿವಂದಿಸಿದ. ಪದ್ಮಸಿಂಹಾಸನದಲ್ಲಿ ಅವರನ್ನು ಕುಳ್ಳಿರಿಸಿ ಚಿನ್ನದ ತಟ್ಟೆಯಲ್ಲಿ ಅವರ ಕಾಲು ತೊಳೆದ, ಮಧುಪರ್ಕ ನೀಡಿ ಸತ್ಕರಿಸಿದ. ನಿಮ್ಮ ಆಗಮನದಿಂದ ನನ್ನ ರಾಜ್ಯ ಪಾವನವಾಯಿತು ಎಂದು ಯಯಾತಿ ಎಂದಾಗ ಅವನ ಉಪಚಾರಗಳಿಂದ ಪ್ರಸನ್ನನಾದ ಗಾಲವ ತನ್ನ ಪೂರ್ವೋತ್ತರವನ್ನೆಲ್ಲ ಹೇಳಿ, ನಾನು ಭಿಕ್ಷಾರ್ಥಿಯಾಗಿ ಬಂದಿದ್ದೇನೆ ಮಹಾರಾಜ ಎಂದ. ಯಯಾತಿ ವಿನಯದಿಂದ, ಏನಿದ್ದರೂ ಅದನ್ನು ಸಲ್ಲಿಸುವ ಭಾರ ನನ್ನದು. ಏಳಿ, ಸಂಧ್ಯಾಕರ್ಮಗಳನ್ನು ಮುಗಿಸಿ ಭೋಜನ ಮಾಡುವಿರಂತೆ. ದಣಿದು ಬಂದಿದ್ದೀರಿ, ವಿಶ್ರಮಿಸಿಕೊಳ್ಳಿ, ಸಂಜೆ ಮಾತನಾಡೋಣ ಎಂದು ಪ್ರಿಯವಾಕ್ಯಗಳನ್ನಾಡಿದ. ಅಂತಃಪುರದಲ್ಲಿ ಗುಲ್ಲೋ ಗುಲ್ಲು. ವಿಶ್ವಾಮಿತ್ರರ ಆಶ್ರಮದಿಂದ ಮುನಿಗಳೊಬ್ಬರು ಬಂದಿರುವರಂತೆ, ಯಜುರ್ವೇದ ಪಂಡಿತರಂತೆ, ಮಹಾಮಹಿಮರಂತೆ, ಭಿಕ್ಷಾರ್ಥಿಗಳಾಗಿ ಬಂದಿರುವರಂತೆ. ಮುನಿಗಳನ್ನು ಕಂಡರೆ ಎಂದೂ ಹೆಚ್ಚು ಆದರವಿಲ್ಲದ ದೇವಯಾನಿ ಕುಟುಕಿ ನುಡಿದಳು. ಇವನೇ ನನ್ನ ದೋಚಿಕೊಂಡು ಹೋಗೋಕೆ ಬಂದಿರುವನೋ? ಮಾಧವಿಯ ಸಖಿಯರಲ್ಲೊಬ್ಬಳು ಹೇಳಿದಳು, ಮುನಿಗಳ ಮುಖ ಮಾತ್ರ ಅಷ್ಟಾವಕ್ರ, ಇಂಥ ಕುರೂಪಿಯನ್ನು ನಾವೆಲ್ಲೂ ನೋಡಿಲ್ವಮ್ಮ. ಋಷಿಗಳಿಗೆ ಹಾಗನ್ನಬಾರದು ಕಮಲಮುಖಿ, ಅವರಿಗೆ ಹೊರರೂಪ ಮುಖ್ಯವಲ್ಲ, ಬೇಕಾದರೆ ಒಳ್ಳೆಯ ರೂಪ ಪಡೆಯಬಲ್ಲ ಶಕ್ತಿ ಇಲ್ಲವೇನೋ ಅವರಿಗೆ ಎಂದು ಮಾಧವಿ ಗಾಲವನ ಬಗ್ಗೆ ಸಹಾನುಭೂತಿ ಸೂಚಿಸಿದಳು. ಹೊತ್ತು ಕಂತುವ ವೇಳೆಗೆ ರಾಜನ ಅಭಿಮತದ ಪ್ರಕಾರ ಗಾಲವ ಮಂತ್ರಾಲೋಚನಾ ಶಾಲೆಗೆ ಬಂದ. ಗಾಲವ ಆಸೀನನಾದ ಬಳಿಕ ಯಯಾತಿ ತಾನೂ ಸಿಂಹಾಸನದಲ್ಲಿ ಮಂಡಿಸಿದ. ದಾಸಿಯರಿಬ್ಬರು ಅವರಿಗೆ ಚಾಮರ ಹಾಕಲಾರಂಭಿಸಿದರು. ಗಾಲವ ಮೆಲ್ಲನೆಯ ಸ್ವರದಲ್ಲಿ ಆರಂಭ ಮಾಡಿ ತಾನು ವಿಶ್ವಾಮಿತ್ರನ ಶಿಷ್ಯನಾಗಿದ್ದುದನ್ನು, ಅವನಿಂದ ಗುರುದಕ್ಷಿಣೆ ಕೇಳಲ್ಪಟ್ಟ ಅದರ ಪೂರೈಕೆಗಾಗಿ ಯಯಾತಿಯಲ್ಲಿಗೆ ಬಂದಿರುವುದಾಗಿಯೂ ತಿಳಿಸಿದನು. ಹಿರಿಯನಾದ ಗುರುತ್ಮಂತನ ಸಲಹೆಯನ್ನೂ ಹೇಳಲು ಅವನು ಮರೆಯಲಿಲ್ಲ. ಮಹಾರಾಜ, ನಾನು ಹೇಳಿದಂಥ ಕುದುರೆಗಳು ನಿನ್ನಲ್ಲಿದ್ದರೆ ನನಗೆ ಕೊಟ್ಟು ನಾನು ಗುರುಋಣದಿಂದ ಮುಕ್ತನಾಗುವಂತೆ ಮಾಡು. ಇಲ್ಲದಿದ್ದರೆ ಅಂಥ ಅಶ್ವಗಳನ್ನು ಕೊಂಡುಕೊಳ್ಳಲು ಅಗತ್ಯವಾದಂತಹ ಧನಕನಕ ಸಹಾಯವನ್ನಾದರೂ ಮಾಡು. ಅವನ ಕೋರಿಕೆ ಕೇಳಿ ಯಯಾತಿ ನಿರುತ್ತರನಾಗಿ ಕುಳಿತ. ಯಜ್ಞಯಾಗಾದಿಗಳನ್ನು ಮಾಡಿ ತನ್ನ ಧನಕನಕದ ಭಂಡಾರ ಖಾಲಿಯಾಗಿದೆ. ಮಗಳ ಮದುವೆ ಮಾಡುವುದಕ್ಕೂ ಹಣವಿಲ್ಲದೆ ಸ್ವಯಂವರರನ್ನು 3 ಮಾಸ ಮುಂದೆ ಹಾಕಿದ್ದೇನೆ. ಇಂಥ ಸಮಯದಲ್ಲಿ ಗಾಲವ ಮುನಿ ಬಂದು ದಾನ ಕೇಳಿದರೆ ಆಶ್ರಿತ ರಾಜರಿಂದಾಗಲಿ ಪ್ರಜೆಗಳಿಂದಾಗಲಿ ಕಪ್ಪ ಕಾಣಿಕೆ ಎತ್ತಲೂ ಈಗ ಸಮಯವಿಲ್ಲ. ಈತನಿಗೆ ಇಲ್ಲ ಎಂದು ಹೇಳುವುದು ಹೇಗೆ? ಮುಂದುವರಿಯುತ್ತದೆ. ಧನ್ಯವಾದಗಳು.